ನಮಸ್ಕಾರ ರೀಪ ಎಲ್ಲರಿಗೂ. ಈಗ ನೋಡ್ರಿ, karnataka ರಾಜ್ಯ ಮತ್ತು ಭಾರತ ದೇಶದಾಗ ಜನರದ್ದು ಏನು ಪರಿಸ್ಥಿತಿ ಆಗೈತಿ ಗೊತ್ತೈತೆ ನಿಮಗೆ? ಒಂದು ತುತ್ತು ಕೂಳು ತಿನ್ನಕ್ಕೂ ಸಹಿತ ಈ ಸರ್ಕಾರ ಬಿಡುವಾತ. ಯಾಕೆ ಬಿಡುವಾತ ಹೇಳ್ರಿ ನೋಡು. ಬೆಳಿಗ್ಗೆ ಎದ್ದ ತಕ್ಷಣ ಏನಾರ ತರಾಕ್ ಹೋದ್ರ ನಿನ್ನೆ ರೇಟ್ ಇವತ್ತು ಇರಂಗಿಲ್ಲ. ಎಟ್ಟರೆ ಬೆಲೆ ಏರಿಕೆ ಆಗತೈತ್ರಿ. ಗಾಣದ ಎಣ್ಣೆ ನೋಡ್ರಿ, ತೊಗರಿ ಬ್ಯಾಳಿ ನೋಡ್ರಿ, ಚುಮ್ಣಿ ಎಣ್ಣೆ ನೋಡ್ರಿ, ಡೀಸೆಲ್ ನೋಡ್ರಿ, ಪೆಟ್ರೋಲ್ ನೋಡ್ರಿ, ಸಕ್ರೆ ನೋಡ್ರಿ, ಪ್ರತಿಯೊಂದು ಬಂಗಾರ ರೇಟ್ ಹೆಂಗೆ ಕೆಳಗ ಮ್ಯಾಗ ಕೆಳಗ ಮ್ಯಾಲ ಹಾಕಿತ್ಲ. ಅದರ ಸಲುವಾಗಿ ಇವತ್ತು ದೇಶಾದ್ಯಂತ ಜನಾನ ಸಹಿತ ಇವತ್ತು ಆಂದೋಲನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಯಾಕಂದ್ರೆ ಬಡೂರ 300-400 ರೂಪಾಯಿ ಗಳಿಸೋರು ಏನು ಹೊಟ್ಟಿಗೆ ತಿನ್ಬೇಕು ಹೇಳ್ರಿ ನೋಡು. ಚಾಲಕರ ಪರಿಸ್ಥಿತಿ ನೋಡ್ರಿ, ಖಾಸಗಿ ನೇಕಾರ ಪರಿಸ್ಥಿತಿ ನೋಡ್ರಿ ಏನಾಗ್ಯಾರ, ರೈತ ತನ್ನ ಬೆಳೆದಿದ್ದ ಬೆಳೆಗೆ ಎಟ್ಟು ಹಾಳಾಗಾಕ ಹೊಂಟಾನ. ಇವೆಲ್ಲ ದ್ವಿಮುಖ ನೀತಿ ಅನುಸರಣೆ ಮಾಡುತ್ತಿರುವ ಈ BJP ಸರ್ಕಾರ ಇವತ್ತು ದೇಶದಾಗ ಏನು ಆಶ್ವಾಸನೆ ಕೊಟ್ಟು ಬಂದಿತ್ತು ಗೊತ್ತೈತೇನ್ರಿ? 70 ವರ್ಷದ ತೊಳ್ಯಾಕ ಬಂದವು ನಾವು ಅಂತೇಳಿ. 70 ವರ್ಷನಾಗ ತೊಳ್ಯಾಕ ಬಂದಿಲ್ಲ ನೀವು, 7 ವರ್ಷನಾಗೆಲ್ಲ ಇಡೀ ದೇಶ ಬೋಳಿಸಿಬಿಟ್ರಿ. ಎಂತಿಂಥ ಕಟ್ಟಡಗಳು ಕಟ್ಟಿದ್ರು, ಎಂತಿಂಥ ಹಣ ಸ್ಟಾಕ್ ಮಾಡಿದ್ರು, ಎಂತಿಂಥ ದೊಡ್ಡ ದೊಡ್ಡ ಸಂಸ್ಥೆದಾಗ, ಕೈಗಾರಿಕೋದ್ಯಮದಾಗ, LIC ಅಂತ ಬ್ಯಾಂಕ್ಗಳ್ದಾಗ ಏನೇನು ಸ್ಟಾಕ್ ಮಾಡಿಟ್ಟಿದ್ರು 70 ವರ್ಷದವ್ರ, ಅದನ್ನು 7 ವರ್ಷನಾಗ ಎಲ್ಲ ಬೋಳಿಸಿಬಿಟ್ರಿ. ಇನ್ನು ಏನು ಬೋಳ್ಸಾಕ ಹೊಂಟ್ರಿ? ಆದ್ರೆ ಮತ್ತು ಇದನ್ನು ನೋಡಿದ ತಕ್ಷಣ, ಸುದ್ದಿ ನೋಡಿದ ತಕ್ಷಣ ಏನು ಹೇಳ್ತಾರೆ ಗೊತ್ತೈತೇನ್ರಿ? ಅಂಧ ಭಕ್ತರ ಅವ್ರಿಗೆ ಭಾಳ ಚುರುಕು ಹತ್ತೈತ್ರಿ, ಉರಿತೈತ್ರಿ ಅವ್ರಿಗೆ, ಏನು ಹೇಳಾಕತ್ತಾನಪ್ಪ ಇವ ಅಂತೇಳಿ. ಅದಕ್ಕೆ ವಿರುದ್ಧ ಏನೇನೋ ಬರಿಯಾಕೆ ಹೋಗಿ ಮೂರ್ಖತನದ ಪರಮಾವಧಿ ಮಾಡ್ತಾರ. ಧೈರ್ಯ ಎಲ್ಲ ತಂದೆ ತಾಯಿಗೆ ಹುಟ್ಟಿದ್ರೆ ತಮ್ಮ ಹೆಸರು ಸಹಿತ ಹಾಕಬೇಕು. ಬೇರೆ ಬೇರೆ ಹೆಸರಲ್ಲಿ ಏನೇನೋ ಕಮೆಂಟ್ ಹಾಕ್ತೀರಿ, ನಿಮಗೆ ನಾಚಿಕೆ ಆಗೋದಿಲ್ಲೇನ್ರಿ? ಇವತ್ತು ನೋಡ್ರಿ ಭಾರತದ ಪರಿಸ್ಥಿತಿ ಏನಾಗೈತಿ. ಇವತ್ತು ಬಡುವ ಇವತ್ತು ಒಂದು ತುತ್ತು ತಿನ್ನಾಕ ಸಹಿತ ಅವಂಗ ಆ ತುತ್ತು ಸಹಿತ ಕಸ್ಕೊಳಕತ್ತೀರಿ ಎಲ್ಲ ಖಾಸಗೀಕರಣ. ಅದರ ಸಲುವಾಗಿ ನೋಡ್ರಿ, ರಮಾಕಾಂತ್ ಅಂದ್ರೆ ಡೈಲಿ TV ಪಾಯ್ದಾಗ ನೋಡ್ರಿ ಎಷ್ಟು ಚಂದ ವಿಶ್ಲೇಷಣೆ ಮಾಡಿ ದೈನಂದಿನವಾಗಿ ಒಂದೊಂದು ಟಾಪಿಕ್ ತೊಗೊಂಡು ಬರ್ತಾನ. ಆ TV5 ಮಾತ್ರ ತಪ್ಪಲ್ದ ನೋಡ್ರಿ, ಆ ಥರ ಎಷ್ಟು ಸಾರಾಂಶವಾಗಿ ಹೇಳ್ಯಾನ. ಮತ್ತು ನಮ್ಮ ಶಿರ್ಬೂರ್ ವಿಜಯಲಕ್ಷ್ಮಿ ಅದಾಳ್ರಲ್ಲ, karnataka ರಾಜ್ಯದಾಗ ಒಂದು ದೊಡ್ಡ ಜರ್ನಲಿಸ್ಟ್ ಆಕಿ, ಆದ್ರೆ ಎಷ್ಟು ಚಂದ ಹೇಳ್ಯಾಳ ಆಕಿಯು ಬೆಲೆ ಏರಿಕೆದಿಂದ ಏನೇನು ಆಗಾಕತೈತಿ, ಏನೇನು ಮಾರಾಕ ಹೊಂಟಾರ ಇವತ್ತು ಭಾರತ ದೇಶದಾಗ. ಇವು ಎಲ್ಲ ಇವತ್ತು ಯಾಕೆ ತೋರ್ಸಾಕತ್ತಾನಂದ್ರೆ, ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದು ಗೊತ್ತೈತೇನ್ರಿ ನಿಮ್ಗೆ? ನೋಡ್ರಿ, ಸಾಧುಗೆ ಯಾಕೆ ಬೇಕಾಗಿತ್ತ? ರಾಮದೇವ್ ಬಾಬಾ ಸಾವಿರಾರು ಕೋಟಿ ರೂಪಾಯಿ ಸಾಲ ಸಹಿತ ಮನ್ನಾ ಮಾಡ್ಕೊಂಡ. ಇವೆಲ್ಲ ಸಾಲ ಮನ್ನಾ ಮಾಡ್ಕೋತಾರೆ, ಅದಕ್ಕೆ ಗೊತ್ತೈತೇನ್ರಿ? ಇವರು ಒಬ್ಬರ ಪಕ್ಷದ ಬಕೆಟ್ ಹಿಡಿತಾರೆ. ಆ ಬಕೆಟ್ ಹಿಡಿದ ತಕ್ಷಣ ಏನಾಕೈತ್ರಿ, ಆ ಬಕೆಟ್ದಾಗ ಇವ್ರಿಗೆ ಎಂಜಲ ಹಾಕ್ತಾರೆ. ಆ ಎಂಜಲ ತೊಗೊಂಡು ಹೋಗಿ ಇವ್ರ ಅವ್ರ ಪರವಾಗಿ ವಕಾಲತ್ ಹಾಕ್ತಾರೆ. 35 ರೂಪಾಯಿ ಪೆಟ್ರೋಲ್ ಬೇಕಾದ್ರೆ ನೀವು ಓಟ್ ಯಾರಿಗೆ ಹಾಕ್ತೀರಿ? 70 ರೂಪಾಯಿ ಬೇಕಾದವ್ರಿಗೆ ಯಾರಿಗೆ ಹಾಕ್ತೀರಿ? ಸ್ವತಃ ರಾಮದೇವ್ ಬಾಬಾನ ಹೇಳ್ಯಾರ ನೋಡ್ರಿ, 35 ರೂಪಾಯಿದವ್ರಿಗೆ ಹಾಕ್ತಿರೋ, 70 ರೂಪಾಯಿದವ್ರಿಗೆ ಹಾಕ್ತಿರೋ. ಈಗ 100 ರೂಪಾಯಿ ಆಗೈತಿ. ಒಬ್ಬ ಅಂಧ ಭಕ್ತ ಹೇಳ್ತಾನೆ 500 ರೂಪಾಯಿ ಆದ್ರೂ ನಾ ಹಾಕೋತಾನಂತೇಳಿ. ಪುಣ್ಯಾತ್ಮ, 500 ರೂಪಾಯಿದಾಗ ಹಾಕೋಬೇಡ, 500 ರೂಪಾಯಿದ ಪೆಟ್ರೋಲ 5 ಮಂದಿಗೆ ಹಾಕ, ಗೊತ್ತಾಕೈತಿ ನಿನಗೆ. ಇಂಥವೆಲ್ಲ ಪರಿಸ್ಥಿತಿ ನಿರ್ಮಾಣ ಆಗತ್ತಾವ.
ದೇಶನಾಗ ಭಾಳ ವಿಚಿತ್ರಕಾರ ಪರಿಸ್ಥಿತಿ ನಡೆದೈತಿ, ಆಹಾಕಾರ ಎದ್ದೈತಿ. ಆದರೂ ಮಂತ್ರಿ ಮಹೋದಯ MPಗಳ ಮೂಕ ಪಕ್ಷಿಗತೆ ಬಾಯಿಗೆ ಪಟ್ಟಿ ಕಟ್ಕೊಂಡು ಕೂತಾರ. ಹೋಗಿ ಅಲ್ಲಿ ನಮ್ಮ ಜನ ಹಿಂಗೆ ಸಾಯಾಕತ್ತಾರ ಅಂತೇಳಿ ಒಬ್ಬರೇ MP ಒಬ್ಬರೇ MLA ಒದರಾಡಕತ್ತಾನೇನ್ರಿ? ಅವ್ರಿಗೆ ಚುರುಕ ಗೊತ್ತಿಲ್ರಲ್ಲ. ರೇಷನ್ ಅಂತ ತರಾಕ್ ಹೋಗಾರೇನ್ರಿ ಅವ್ರು? ಒಂದು ಫೋನ್ ಮಾಡ್ರಿ ರೇಷನ್ ಬರ್ತೈತಿ ಅವ್ರ ಮನೆಗೆ. ಒಂದು ಫೋನ್ ಮಾಡ್ರೆ ಪ್ರತಿಯೊಂದು ಸಾಮಾನು ಬರ್ತಾವ. ಅವು ಹೆಂಗೆ ಕಿಲೋ ಏನು ಕಿಲೋ ಅವ್ರಿಗೆ ಗೊತ್ತಿಲ್ಲ. ಎಲ್ಲ ಶಾಸಕರನ್ನ ಮತ್ತು ಮಂತ್ರಿಗಳ್ನ ಈ MPಗಳ್ನ ಪ್ಯಾಟ್ಯಾಗ ಕರಿಸಿ ಕುಂಡಿಸ್ರಿ, ತೊಗರಿ ಬೇಳೆ ಹೆಂಗೈತಿ ಕೇಳ್ರಿ, ಸಕ್ರಿ ಹೆಂಗೈತಿ ಕೇಳ್ರಿ, ಗಾಣದನಿ ಹೆಂಗೈತಿ ಕೇಳ್ರಿ, ಪೆಟ್ರೋಲ್ ಹೆಂಗೈತಿ ಕೇಳ್ರಿ. ಅವ್ನಿಗೆ ಏನೂ ಗೊತ್ತಿರೋದಿಲ್ಲ. ಯಾಕೆ ಅವ್ನಿಗೆ ಯಾವ ಹಾಕಾವ ಹಾಕ್ತಾನೆ, ಯಾವ ತಂದು ಕೊಡ ಅವ ತಂದು ಕೊಡ್ತಾನೆ. ಇಂಥವೆಲ್ಲ ಮಾಡಕ್ಕೆ ಹೋದ್ರೆ ಇವತ್ತು ಬಡವನ ಪರಿಸ್ಥಿತಿ ಏನಾಗೈತಿ, ಗಗನಕ್ಕೇರೈತಿ. ಇವತ್ತು 70 ವರ್ಷದ ಆಡಳಿತಕ್ಕೆ ಸಾವಿರಾರು ಲಕ್ಷಾಂತರ ಕೋಟಿ ರೂಪಾಯಿ ಏನು ಸ್ಟಾಕ್ ಮಾಡಿಟ್ರೆ ಇವರೆಲ್ಲ 7 ವರ್ಷನಾಗ ಸತ್ಯಾನಾಶ ಮಾಡ್ಯಾರ. ಅದ್ರ ಸಲುವಾಗಿ ನಾವು ಮೋದಿ ಅಧಿಕಾರಕ್ಕೆ ಬಂದಾಗ ನಾವು ಭಾಳ ಆಸೆ ಇಟ್ಕೊಂಡಿದ್ದು. ಅವ್ರ ಬಗ್ಗೆ ಎಷ್ಟು ನಾವು ವಿಡಿಯೋಗಳನ್ನ ಮಾಡಿದ್ವು, ಆದರೂ ಆ ವಿಡಿಯೋಗಳು ಯಾಕೆ ಮಾಡಿದ್ವಪ್ಪ ನಾವು ಇವನ ಪರವಾಗಿ ವಕಾಲತ್ತು ವಹಿಸಿದ್ವು ಅಂಥೇಳಿ ನಮಗೆ ಈಗ ಅನ್ಸಾಕತೈತಿ. ಈ ಟೈಪ್ ಮಾಡ್ತಾನ ಅನ್ನೋದು ಮೋದಿಗೆ ಯಾರಿಗೂ ಯಾರು ಊಹೆ ಸಹಿತ ಮಾಡಿರ್ಕಿಲ್ಲ. ಆದರೆ ಇವತ್ತು ದೇಶನಾಗ ನೋಡ್ರಿ, ಎಲ್ಲ ತತ್ತರಿಸಿ ಹೊಂಟಾರ. ಬೀದಿ ಬೀದಿ ಬದಿಯಲ್ಲಿ ಮಾಡುವಂಥ ಒಬ್ಬ ವ್ಯಾಪಾರಿ ಸಹಿತ ಹಾಳಾಗಿ ಹೊಂಟಾನ. ಇದನ್ನೆಲ್ಲ ಮಾಡಕ್ಕೆ ಹೋದ್ರೆ ಇನ್ನು ಮುಂದೆ ಪರಿಸ್ಥಿತಿ ಏನಾಕೈತ್ರಿ? ಅಚ್ಚೇ ದಿನ ಹಿಂಗೆ ಅಂದರು, ಪೆಟ್ರೋಲ್ ಹೆಂಗೆ ಮ್ಯಾಗ ಏರೈತಿ ಕೆಳಗಿಳಿಸ್ತಾನಂದ್ರು. ಅವೆಲ್ಲ ವೀಡಿಯೋಗಳು ನೋಡ್ರಿ, ಸ್ವಲ್ಪ ತುಣುಕ್ ತುಣುಕ್ ಹಾಕಾಕತ್ತನೋ, ಅದನ್ನೆಲ್ಲ ನೋಡ್ಕೋರಿ. ನೋಡ್ಕೊಂಡು ನಿಮಗೆ ಹೆಂಗೆ ಅನಿಸೈತಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಅಂದ ಭಕ್ತರ, ಇದಕ್ಕೆ ಉತ್ತರ ಕೊಡ್ರಿ. ಇವತ್ತು ನೀವು ಏನು ಹೇಳಿದ್ರಿ, ಎಲ್ಲ ಅಭಿವೃದ್ಧಿ ಆಕೈತಿ, ಅಭಿವೃದ್ಧಿ ಸಲುವಾಗಿ ನಾವು ಬಂದೆವು. ಏನೇನು ಮಾತಾಡ್ರಿ, ಇವತ್ತೇನು ಅಭಿವೃದ್ಧಿ ಆಗಾಕತೈತಿ? ಸ್ವತಃ ಇವರ ಅಭಿವೃದ್ಧಿ ಆಗಾಕತ್ತಾರೆ MP MLAಗಳ. ಇಂಥವೆಲ್ಲ ಯಾಕೆ ಬೇಕಾಗಿತ್ತು? ಇಂದಿರಾ ಗಾಂಧಿ ನೋಡ್ರಿ ಹೆಂಗೆ ಬಡವರು ಹೊಟ್ಟಿಗಾಗಿ ಮೊದಲು ಕೂಳು ಸಲುವಾಗಿ ಮೊದಲು ರೇಟ್ ಕಡಿಮೆ ಮಾಡ್ತಿದ್ಲ ಪುಣ್ಯಾತ್ಮಳ. ಮೊರಾರ್ಜಿ ದೇಸಾಯಿ ಅಧಿಕಾರ ನೋಡ್ರಿ, ಸಕ್ಕರೆ 2 ರೂಪಾಯಿ ಆಗಿತ್ತು, ನಿಮಗೆ ಹಳಿದ ನೆನಪಿರ್ಬೇಕು 77 78ರಾಗ. ಅವೆಲ್ಲ ಕಾಲಿಗೆ ಬರ್ಬೇಕಾದ್ರೆ ಇವ್ರನ್ನೆಲ್ಲರನ್ನೂ ಇನ್ನು ಶಾಶ್ವತ ಮನೆ ಕಳಿಸಿದ್ರೆ ಮಾತ್ರ ಆಗ್ತೈತಿ. ಅದ್ರ ಸಲುವಾಗಿ ಈ ವಿಡಿಯೋ ಆ ತುಣುಕುಗಳು ನೋಡ್ರಿ, ವಿಜಯಲಕ್ಷ್ಮಿ ಹೇಳಿದ್ದ ಮತ್ತು ನಮ್ಮ ರಮಾಕಾಂತ್ ಏನು ಮಾತಾಡ್ತಾನೆ, ದಿವಸ TV5 Ramakant ಅಂತ ನೋಡ್ಕೋತವ್ರಿ, ನಿಮಗೆಲ್ಲ ಗೊತ್ತಾಕೈತಿ ಹೆಂಗಾತು, ಕಚ್ಚಾ ಬ್ಯಾರಲ್ ರೇಟ್ ಹೆಂಗೆ ಕಡಿಮೆ ಆಕೈತಿ, ಯಾಕೆ ಇದು ಪೆಟ್ರೋಲ್ ರೇಟ್ ಹೆಚ್ಚಾತು, ಹೆಂಗೆ ಇವರು ಲೂಟಿ ಮಾಡಾಕತ್ತಾರ, ಎಷ್ಟು ಸುಳ್ಳು ಹೇಳಾಕತ್ತಾರ. ಮೊದಲಿನ ಅವ್ರು ಸಾಲ ಮಾಡಿದ್ರು ಅದನ್ನು ನಾವು ತೀರ್ಸಾಕ್ ಹೊಂಟೇವು ಅಂತೇಳಿ ಎಲ್ಲ ಸುಳ್ಳಿನ ಸರ್ದಾರ ಸುಳ್ಳು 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 ಹೇಳಾಕತ್ತಾರ. ಅದ್ರ ಸಲುವಾಗಿ ಎಲ್ಲ ತೋರ್ಸಾಕತ್ತಾನೆ. ಇವತ್ತು ನೋಡ್ರಿ ಈ ವಿಡಿಯೋ ಹೆಂಗೆ ನಿಮ್ಗೆ ಅನಿಸ್ತೈತಿ, ಅದನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, No.1 channel follow ಮಾಡಿರಿ. ಬಡವರ ಪರವಾಗಿರುವಂಥ ಚಾನಲ್ ನಮ್ಮದು, ಅದ್ರ ಸಲುವಾಗಿ ನೀವು ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ.
ಇದೇ ಪೆಟ್ರೋಲು ಡೀಸೆಲ್ ಮೇಲೆ ಆಗ್ಲೇ ಸಿಂಪಲ್ ಆಗಿ ಹೇಳ್ತಾ ಇದ್ದೆ ನಾನು, ಹೆಚ್ಚು ಕಡಿಮೆ 3 ಲಕ್ಷ ಕೋಟಿ, 3 ಲಕ್ಷ ಕೋಟಿಯನ್ನ ಒಂದು ವರ್ಷಕ್ಕೆ ದುಡ್ಕೊಳ್ತಾರೆ ಇವರು. ಎಷ್ಟು ವರ್ಷಕ್ಕೆ? ಕೇವಲ ಒಂದು ವರ್ಷಕ್ಕೆ. ಇದು 2013ರಲ್ಲಿ ಎಷ್ಟು ತೆರಿಗೆ ಇತ್ತು ಅಂದ್ರೆ 52,537 ಕೋಟಿ ರೂಪಾಯಿ ಮಾತ್ರ ಇದ್ದಂತ ತೆರಿಗೆಯನ್ನ ಹೆಚ್ಚು ಕಡಿಮೆ 2.94 ಅಥವಾ 3 ಲಕ್ಷ ಕೋಟಿ ಅಂತ ಇಟ್ಕೊಳ್ಳಿ. ಇಷ್ಟಕ್ಕೆ ಮಾಡ್ಬಿಟ್ರಲ್ಲ, 6 ಪಟ್ಟು ಆಗ್ಬಿಡ್ತು ಅಲ್ಲಿಗೆ. 6 ಪಟ್ಟು ತೆರಿಗೆ 13ಗೆ ಹೋಲಿಸ್ಕೊಂಡ್ರೆ ನಾವು 6 ಪಟ್ಟು ತೆರಿಗೆ ವಸೂಲಿ ಮಾಡಿದ್ಮೇಲೆ what one shot one payment ಎಷ್ಟು? 1.44 ಲಕ್ಷ ಕೋಟಿ ಪೇ ಮಾಡ್ಬೇಕಾಗಿತ್ತಲ್ವಾ ಇವರು? ಅಥವಾ ಮಾಡಿಬಿಟ್ಟಿದ್ದಾರಾ, ಅಥವಾ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಳ್ತಾ ಇದ್ದಾರಾ? ಇಲ್ಲಿ ಹೇಳ್ತೀನಿ ನಾನು ಈ ಬಾಂಡ್ಗಳ ಕಥೆಯನ್ನ. ಈ ಬಾಂಡ್ಗಳಿಗೆ ಈಗ LIC ಏನೋ ಒಂದು ಪಾಲಿಸಿ ಮಾಡಿಸಿರ್ತೀರಲ್ಲ ನೀವು, ಒಂದು ಮೆಚುರಿಟಿ ಅವಧಿ ಅಂತ ಬರುತ್ತೆ. ಯೂಶುವಲ್ ಆಗಿ 20 ವರ್ಷ ಇರುತ್ತದು ಅಲ್ವಾ? ಈ ಬಾಂಡ್ಗಳಿಗೆ 2005 ಇಂದ 10 ವರೆಗೂ ಮಾಡ್ಕೊಂಡಿದ್ರಲ್ಲ, ಅದರ ಮೆಚುರಿಟಿ ಅವಧಿ ಅಂತ ಬರುತ್ತೆ. ಆ ಮೆಚುರಿಟಿ ಅವಧಿ ಬಂದಾಗ ಇವ್ರು ಕಟ್ಟಿದೆಷ್ಟು ಗೊತ್ತಾ? ಎರಡು ಬಾಂಡ್ಗಳಿಗೆ ಸೇರ್ಕೊಂಡು ಎರಡೇ ಎರಡು ಬಾಂಡ್ ಮೆಚೂರ್ ಆಗೋದು ಎಷ್ಟು ಗೊತ್ತಾ ದುಡ್ಡು? ಉಸಿರ ಬಿಗಿ ಹಿಡ್ಕೊಳ್ಳಿ ಹೇಳ್ತಿದ್ದೀನಿ ನಾನು. ಎರಡೇ ಎರಡು ಬಾಂಡ್ ಮೆಚೂರ್ ಆಗಿರೋದು. ಆ ಎರಡೇ ಎರಡು ಬಾಂಡ್ಗೆ ಅವ್ರು ಕಟ್ಟಿದ ಹಣ 3,500 ಕೋಟಿ ರೂಪಾಯಿಗಳು ಮಾತ್ರ. ಎಷ್ಟು ಹೇಳಿ? 3,500 ಕೋಟಿ. ನಂಬಳಿ ತೆರಿಗೆ ವಸೂಲಿ ಮಾಡ್ತಾ ಇರೋದೆಷ್ಟು? 3 ಲಕ್ಷ ಕೋಟಿ. 3 ಲಕ್ಷ ಕೋಟಿ ತೆರಿಗೆ ವಸೂಲಿ ಮಾಡಿಕೊಂಡು ಕಥೆ ಕಟ್ತಾ ಇರೋದೇನು? ನಾವೆಲ್ಲಾ ಸಾಲ ತೀರಿಸ್ಬಿಟ್ಟಿದ್ದೀವಿ, ತೀರಿಸ್ತಾ ಇದ್ದೀವಿ ಅಂತ ಹೇಳಿ. ಎಷ್ಟು? ಒಂದು ಬಾಂಡ್ 1,750 ಕೋಟಿ ರೂಪಾಯಿಗಳ ಒಂದು ಬಾಂಡ್, ಇನ್ನೊಂದು ಬಾಂಡು 1,750 ಕೋಟಿ ರೂಪಾಯಿಗಳ ಇನ್ನೊಂದು ಬಾಂಡ್. ಎರಡು ಬಾಂಡ್ ಸೇರಿಸ್ಕೊಂಡ್ರೆ ನಿಮಗೆ 3,500 ಕೋಟಿ ಆಗತ್ತೆ. ಅದನ್ನ ಇವರು ಕಟ್ಟಿದ್ದಾರೆ. ಎಸ್, ಕಟ್ಟಿರೋದು ನಿಜ. ವಸೂಲಿ ಮಾಡಿದ್ದೀವರು 3 ಲಕ್ಷ ಕೋಟಿ. ಅಲ್ಲಿ ಉಜ್ವಲ ಕಥೆ ಹೇಳಿದ್ರಲ್ಲ, ಎಲ್ಲಾ ಬಡವ್ರಿಗೆ ನಾವು ಕೊಡ್ತಾ ಇದ್ದೀವಿ ಹಾಗೆ ಹೀಗೆ ಅಂತೇಳಿ ಬಡವ್ರ ಹೆಸರು ಹೇಳೋದು, ಅಲ್ಲೊಂದು ಸ್ಯಾಂಪಲ್ ಸೈಜ್ ತೋರಿಸೋದು, ಎಲ್ಲರ ಬಳಿ ಚಂದ ಎತ್ತು ಬಿಡೋದು, ಎಲ್ಲರ ಬಳಿ ವಸೂಲಿ ಮಾಡಿಬಿಡೋದು, ತೆರಿಗೆಯನ್ನ ಮಾಡಿಬಿಟ್ಟು ಅಲಕ್ ನಿರಂಜನ್ ಅಂತ ಕುತ್ಕೊಂಡ್ಬಿಡೋದು. ಇದಲ್ಲ. ಹೀಗಾಗಿ ಇಲ್ಲೇನಾಗ್ತಾ ಇದೆ, ನೀವು ಸಾಲ ತೀರಿಸಿದ್ರೆ ಎಷ್ಟು ಸಾಲ ತೀರಿಸಿದ್ದೀರಿ? ಒಬ್ಬ ಸಚಿವರ ಮಾತಿದು, ನಾವು ಸಾಲ ತೀರಿಸ್ತಾ ಇದ್ದೀವಿ ಅಂತ ಹೇಳಿ 2018 ಅಲ್ಲಿ ಹೇಳಿದಂತ ಹೇಳಿಕೆಯನ್ನ ಇವತ್ತಿಗೂ ತೋರಿಸ್ತಾ ಇದ್ದಾರೆ. ದೇಶ ಸಾಲ ಮಾಡಿಬಿಟ್ಟಿತ್ತು, ಸಾಲ ತೀರಿಸಿದ್ರು, ಸಾಲ ತೀರಿಸಿದ್ರು, ತೀರಿಸಿರೋದೆಷ್ಟು? ತೀರಿಸಿರುವುದು 3,500 ಕೋಟಿ. ಪ್ರೆಸೆಂಟ್ಲಿ ಒಂದು ವರ್ಷಕ್ಕೆ ಇವರಿಗೆ 3 ಲಕ್ಷಕ್ಕೂ ಮಿಗಿಲಾದಂತ ತೆರಿಗೆ ವಸೂಲಿ ಆಗ್ತಾ ಇದೆಯಲ್ಲ. ಹಾಗಾದ್ರೆ ಈ ಹಣ ಬಡವರ ರಕ್ತ ಹೀರಿದ ಹಣ ಅಲ್ವಾ? ರಕ್ತ ಹೀರೋ ಹಣ ಅಲ್ವೇನ್ರಿ ಇದು? ಕರಿಬಾರ್ದ ನಾವು? ಬಡವ ಒದ್ದಾಡ್ತಾ ಇದ್ದಾನೆ, ಇನ್ಯಾರೋ ಮಾತನಾಡ್ತಾರೆ, 400 ರೂಪಾಯಿ ಆಗ್ಬಿಡ್ಲಿ, ಬೇಕಾದ್ರೆ ನಾನು ಮಾತ್ರ ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಡ್ತೀನಿ, ಸಪ್ರೇಟ್ ಬಂಕ್ ಮಾಡಿಸ್ಕೊಳ್ಳಪ್ಪ ನೀನು, ಸಪ್ರೇಟ್ ಬಂಕ್ ಮಾಡಿಸ್ಕೊಂಡ್ಬಿಡು ನೀನು, ಈ ಬಂಕ್ ತಲೆನೂ ಹಾಕ್ಬೇಡ ನೀನು, ಇದು ಬಡವರು ಬಂಕ್, ಇದು ಬಡವರು ಒದ್ದಾಡ್ತಾ ಇದಾರಲ್ಲ ಆ ಬಂಕು ಅಲ್ಲ, ಅವ್ರು ಬಡವರು ಮಾತ್ರ ಹಾಕ್ಸ್ಕೊಳ್ಳಿ, ನಿನಗೆ ಬೇಕಿದ್ರೆ ಅಥವಾ ಇನ್ನೊಂದು ಕೆಲಸ ಮಾಡು, ಈ ಬಂಕಿಗೆ ಬಂದರೂ ಕೂಡ ಈ ಬಂಕಲ್ಲಿ ನೀನು 400 ರೂಪಾಯಿ ಕೊಡುವಂತಿದ್ರೆ ಬೇರೆ 4 ಗಾಡಿಗಳಿಗೆ 100 ರೂಪಾಯಿ ಅಂತ 4 ಲೀಟರ್ ಪೆಟ್ರೋಲ್ ಆದ್ರೂ ಹಾಕ್ಸಪ್ಪ ಅಲ್ವಾ? ಇದು ಕೇಳ್ಬೇಕು ನಾವು, ಅಮ್ಮಂದ್ರಿಗೆ ಗೊತ್ತಾಗುತ್ತೆ ಇದು ಸಿಲಿಂಡರ್ ಬೆಲೆ ಅವ್ರಿಗೆ ಏನಾಗಿದೆ ಅಂತ ಹೇಳಿ. ಇದ್ರ ಆಚೆಗೆ ಇನ್ನೊಂದೇನ್ ಮಾಡ್ತಾರೆ ಇವರು, ಇನ್ನೊಬ್ರು ಮಾತನಾಡಿದ್ರು, ಬಡ್ಡಿ ಕಟ್ಟಿಲ್ವೇನ್ರಿ ನಾವು, ಆ ಬಾಂಡ್ಗಳಿಗೆ ಬಡ್ಡಿ ಕಟ್ಟಿಲ್ವಾ ನಾವು? ಎಷ್ಟು ಬಡ್ಡಿ? ಇವ್ರು ಮಾತನಾಡಿದ ಎಷ್ಟು ಬಡ್ಡಿ ಗೊತ್ತಾ? ಇಲ್ಲಿ ಲೆಕ್ಕ ಹಾಕೊಳ್ಳಿ ನೀವು, 40,226 ಕೋಟಿಯನ್ನ ನಾವು ಬಡ್ಡಿಯಾಗಿ ಕಟ್ಟಿದೀವಿ ಅಂತ ಹೇಳಿ ಇನ್ನೊಬ್ಬ ಸಚಿವರು ಮಾತನಾಡಿದ್ರು. ಓ, ಇರಬಹುದೇನೋ, ಇವ್ರು ಬಡ್ಡಿ ಕಟ್ಟಿರಬಹುದೇನೋ ಅಂತ ನಮಗೂ ಆಶ್ಚರ್ಯ ಆಯ್ತು. ಚೆಕ್ ಮಾಡಿದ್ವಿ, ಅದನ್ನು ಕೂಡ ಬಿಡ್ಲಿಲ್ಲ ನಾವು. ಚೆಕ್ ಮಾಡಿದಾಗ ಏನಿತ್ತು ನೋಡಿ, 2016-17ನೇ ಸಾಲು, 2017-18ನೇ ಸಾಲು, 2018-19ರ ಸಾಲಿನ ಅನೆಕ್ಷರ್ 6E ನಲ್ಲಿ, 6E ನಲ್ಲಿ ಇವ್ರು ಏನಾದ್ರೂ ಈ ರೀತಿ ಸಾಲ ತಗೊಂಡು ಸಾಲ ತೀರಿಸಿದ್ರೆ ಬಜೆಟ್ ಅನ್ನೋದು ಇರಬೇಕು. ಏನಿರ್ಬೇಕದು? ಸಾಲ ತಗೊಂಡಿದ್ರು ಇರುತ್ತೆ, ಸಾಲ ಕೊಟ್ಟರೂ ಇರುತ್ತೆ, ಏನು ಖರ್ಚು ವೆಚ್ಚ ಅಷ್ಟೇ ತಾನೇ ಬಜೆಟ್ ಅಂದ್ರೆ. ಒಂದು ಬಜೆಟ್ ಅಂದ್ರೆ ಇನ್ನೇನು ಅಲ್ಲ, ನಿನ್ ಬಳಿ ಎಷ್ಟು ಹಣ ಇದೆ, ಏನು ಖರ್ಚು ಮಾಡ್ದಪ್ಪ ನೀನು, ಯಾವ ಯೋಜನೆಗೆ ಎಷ್ಟು ಹಾಕ್ದೆ ಅಂತ. 1 ರೂಪಾಯಿನಲ್ಲಿ ಎಷ್ಟು ಭಾಗ ಯಾವುದಕ್ಕೆ ಅಂತ. 100 ರೂಪಾಯಿ ಇದ್ರೆ 10 ರೂಪಾಯಿ ವಿದ್ಯೆಗೆ, 10 ರೂಪಾಯಿ ನೀರಾವರಿ ಯೋಜನೆಗೆ, ಇನ್ಯಾವುದಕ್ಕೋ ಒಂದಷ್ಟು ಯೋಜನೆಗಳಿಗೆ ಒಂದು 20 ರೂಪಾಯಿ 30 ರೂಪಾಯಿ ಸಂಬಳಕ್ಕಿಷ್ಟು, ಇಷ್ಟೆಲ್ಲ ಡಿವೈಡ್ ಮಾಡೋದೇ ಬಜೆಟ್, ಇನ್ನೇನು ಅಲ್ಲ ಬಜೆಟ್ ಅಂತ ಹೇಳಿದ್ರೆ. ಈ ಬಜೆಟ್ನ ಈ ಕಾಲಮ್ ಅಲ್ಲಿ 6C ಅನ್ನೋ ಒಂದು ಕಾಲಮ್ ಅಲ್ಲಿ ತೈಲ ಬಾಂಡ್ಗಳ ಸ್ಥಿತಿ ಇತ್ತಲ್ಲ, ಅದು ಯಥಾಸ್ಥಿತಿ ಇತ್ತು. ಅಂದ್ರೆ ಇವರು ಬಡ್ಡಿ ಪಾವತಿ ಮಾಡಿದೀವಿ ಅಂತ ಹೇಳ್ಕೊಂಡ್ರಲ್ಲ, ಅದರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮಗೆ ಇವತ್ತಿನವರೆಗೂ ಕ್ಲಾರಿಟಿ ಇಲ್ಲ ಅದರಲ್ಲಿ. ಒಂದು ವೇಳೆ ಆಯ್ತಪ್ಪ ನೀವು ಬಡ್ಡಿ ಕಟ್ಟಿದ್ರಿ ಅಂದ್ರೆ ಇಟ್ಕೊಂಡ್ಬಿಡೋಣ, 40,226 ಕೋಟಿ ಬಡ್ಡಿ ಕಟ್ಟಿದಿರಾ ನೀವು? ಬಡ್ಡಿ ಕಟ್ಬಿಟ್ಟಿದ್ದೀರಿ ಅಲ್ವಾ ನೀವು? ದೇಶದ ಸಾಲ ತೀರ್ಸ್ಬಿಟ್ಟಿದ್ರಲ್ವಾ ನೀವು? ದೇಶವನ್ನ ರಕ್ಷಣೆ ಮಾಡಿದ್ರಲ್ವಾ ನೀವು? ಹಾಗಾದ್ರೆ ಪ್ರತಿ ವರ್ಷಕ್ಕೆ 3 ಲಕ್ಷ ಕೋಟಿ, ಒಂದು ಹಿಂದಿನ ವರ್ಷಕ್ಕೆ ಒಂದು 2.5 ಲಕ್ಷ ಕೋಟಿ ಇಟ್ಕೊಳ್ಳೋಣ, ಅದರ ಹಿಂದಿನ ವರ್ಷಕ್ಕೆ ಬೇಕಾದ್ರೆ 2 ಲಕ್ಷ ಕೋಟಿ ಇಟ್ಕೊಂಡ್ಬಿಡೋಣ. ಇಷ್ಟು ವರ್ಷಗಳಿಂದ ಕೋಟಿಗಟ್ಟಲೆ ತೆರಿಗೆ ವಸೂಲಿ ಮಾಡಿದ್ರಲ್ಲ, ಲಕ್ಷ ಲಕ್ಷ ಕೋಟಿಗಳಲ್ಲಿ ಈ ಹಣ ಏನಾಯ್ತು ಕೇಳಬಾರ್ದ ನಾವು? Are we stupid? ಎಷ್ಟು ದಿನ ಈ ದೇಶದ ಹೆಸರಲ್ಲಿ ಮೋಸ ಮಾಡ್ಲಿಕ್ಕೆ ಸಾಧ್ಯ ರೀ? ಏನ್ ಕೇಳಿದ್ರು ದೇಶ ಅಂತೀರಿ, ಏನ್ ಕೇಳಿದ್ರು ವ್ಯಾಪಾರ, ನಾವು ವ್ಯಾಪಾರ ಮಾಡಲ್ಲ, ನಾವು ಬಿಸ್ನೆಸ್ ಮಾಡಲ್ಲ ಅಂತೀರಿ, ಖಾಸಗಿ ಅವ್ರ ಕಡೆ ಕೊಟ್ಬಿಟ್ಟಿದ್ದೀರಿ. ಉಳ್ಕೊಂಡಿರೋದು ಪೆಟ್ರೋಲು, ಡೀಸೆಲ್ಲು, ಈ ಗ್ಯಾಸು. ಇದ್ರ ಮೇಲೆ ಮನಸ್ಸಿಗೆ ನಿಮ್ಗೆ ಏನ್ ತೀರ್ಮಾನ ಬರುತ್ತೋ ಆ ತೀರ್ಮಾನದ ಪ್ರಕಾರವಾಗಿ ನೀವು ಜಾಸ್ತಿ ಮಾಡ್ತಾ ಹೋದ್ರೆ ದೇಶದ ಬಡವ ಎಲ್ಲಿಗೆ ಹೋಗ್ಬೇಕು? ಅಲ್ಲಿ 15,000 ಕೋಟಿ ವ್ಯಾಕ್ಸಿನ್ದು ಉತ್ತರ ಬಂದಿಲ್ಲ ನಿಮ್ ಕಡೆಯಿಂದ. ಏನ್ ಮಾಡಿದ್ರಿ ಅದನ್ನೇನ್ ಮಾಡ್ತಾ ಇದ್ದೀರಿ? ಅದ್ರ ಮೇಲೆ ಯಾಕೆ ಟ್ಯಾಕ್ಸ್ ಹಾಕೊಂಡು ಕೂತಿದ್ದೀರಿ? ಈ ಕಡೆ ಬಂದ್ರೆ ಈ ಪೆಟ್ರೋಲ್ ವಿಚಾರಕ್ಕೆ ತಂದು ನಿಲ್ಸಿದ್ದೀರಿ. ಈಗ ಕೇಳಿದ್ರೆ ಇನ್ ಮೇಲೆ ಎಲ್ಲೂ ಕೂಡ ನೀವು ಚಕಾರ ಎತ್ತಬಾರ್ದು, ನಾವು ಸಾಲ ತೀರಿಸ್ತಾ ಇದೀವಿ, ಸಾಲ ತೀರಿಸ್ತಾ ಇದೀವಿ. ಒಂದು ವೇಳೆ ಇಡೀ ಅಂಕಿಅಂಶಗಳು ಸುಳ್ಳಾದ್ರೆ, ನಾಳೆ ಬೆಳಿಗ್ಗೆಯೇ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಬಳಿ ಡೇಟಾ ಇದ್ರೆ, ನೀವು ಸಾಲ ತೀರಿಸಿದ್ರೆ ಯಾವ ದೇಶಕ್ಕೆ ಎಷ್ಟು ಸಾಲ, ಯಾವ ತೈಲೋತ್ಪನ್ನ ಕಂಪನಿಗಳಿಗೆ ಎಷ್ಟು ಸಾಲ, ಯಾವ ಬಾಂಡ್ ಕಥೆ ಏನು ನೀವು ಹೇಳ್ಬೇಕು ನಮಗೆ. ಇಲ್ಲಿವರೆಗೂ ಮೆಚೂರ್ಡ್ ಆಗಿರೋದು ಎರಡೇ ಬಾಂಡು. ಆ ಎರಡು ಬಾಂಡ್ನ ಒಟ್ಟು ಮೊತ್ತ 3,500 ಕೋಟಿ. ಮುಂದಿನ ಒಂದು ಬಾಂಡ್ ಮೆಚೂರ್ಡ್ ಆಗುತ್ತೆ 2021 ಅಕ್ಟೋಬರ್ಗೆ. ಅದು ಇಷ್ಟೋ ಎಷ್ಟೋ ಅಷ್ಟು ಅಮೌಂಟ್ ಇರುತ್ತೆ ಅಷ್ಟೇನೆ, ಅದೇನು ಜಾಸ್ತಿ ಇರ್ಲಿಕ್ಕಿಲ್ಲ. ಹಾಗಿದ್ದಾಗ ನಮ್ಮ ಬಳಿ
ಇಷ್ಟು ದಿನ ನಾವು ನಮ್ಮ ದೇಶದಲ್ಲಿ ಏನ್ ನಡಿಬಾರ್ದು ಅಂತ ಬಯಸಿದ್ವೋ ಅದು ನಡೀತಾ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇದು ಮಾರಕ, ಇದು ಆಗ್ಬಾರ್ದು ಅಂತ ನಾವು ಏನ್ ಪ್ರಾರ್ಥಿಸ್ತಿದ್ವೋ ಅದು ಇವತ್ತು ನಡೀತಾ ಇದೆ.
75 ವರ್ಷಗಳ ಕಾಲ ನಾವು ನಿರಂತರವಾಗಿ ನಮ್ಮ ತೆರಿಗೆ ಹಣದಿಂದ ನಿರ್ಮಿಸಿರುವಂತ, ಕಟ್ಟಿರುವಂತ ಸರ್ಕಾರಿ ಸಂಪತ್ತಿನ ಸಾಮ್ರಾಜ್ಯವನ್ನ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಖಾಸಗಿಯವರ ಕೈಗೆ ಒಪ್ಪಿಸಿ ನೋಡ್ಕೊಳ್ರಪ್ಪ ನೀವು, ನೀವೇ ನೋಡ್ಕೊಳ್ಳಿ ಅಂತ ಹಾಗೆ ಕೊಟ್ಬಿಟ್ಟಿದೆ. ಇದರಿಂದ ಅಂದ್ರೆ ನಮ್ಮ ದೇಶದ 6 ಲಕ್ಷ ಕೋಟಿ ಮೊತ್ತದ ನಮ್ಮ ಸರ್ಕಾರಿ ಸಂಪತ್ತನ್ನ ಖಾಸಗಿಯವರಿಗೆ ಒಪ್ಪಿಸಲು, ಅದನ್ನ ಮಾರಾಟ ಅಂತ ಹೇಳ್ತಿಲ್ಲ, ಮಾರಾಟ ಅಂತ ಹೇಳಿದ್ರೆ ಜನರ ಕಿವಿಯಲ್ಲಿ ನೆಟ್ಟಗಾಗ್ಬಿಡುತ್ತೆ, ಸರ್ಕಾರವನ್ನ ಬೈಯಕ್ ಸ್ಟಾರ್ಟ್ ಮಾಡ್ತಾರೆ, ಇವರ ಹಣೆ ಬರಹ ಎಲ್ಲ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮಾರಾಟ ಅಂತಲ್ಲಂತೆ, ಮಾನಿಟೈಸೇಷನ್. ಮಾನಿಟೈಸೇಷನ್ ಅಂದ್ರೆ ಮುದ್ರೀಕರಣ ಮಾಡ್ತಾ ಇದ್ದಾರೆ, ಅಂದ್ರೆ ನಗದೀಕರಣ ಮಾಡ್ತಾ ಇದ್ದಾರೆ ಅಂತ ಹೊಸ ಹೆಸರು. ಹೆಸರಿಗೇನು ನಮ್ಮ ದೇಶದಲ್ಲಿ ಕೊರತೆಗಳಿಲ್ಲ. ಸೊ ಇವತ್ತು ಹೇಗೆ ಡಿಮಾನಿಟೈಸೇಷನ್ ಅನ್ನುವಂಥ ಒಂದು ಹೆಸರನ್ನು ನಾವು ನೋಟು ಅಮಾನ್ಯೀಕರಣದ ಸಂದರ್ಭದಲ್ಲಿ ಕೇಳ್ಪಟ್ಟು, ಅದೇ ರೀತಿ ಇವತ್ತು ಸರ್ಕಾರಿ ಆಸ್ತಿಗಳ ಮುದ್ರೀಕರಣ, ಅದರ ನಮ್ಮ ಸರ್ಕಾರಿ ಆಸ್ತಿಯನ್ನ ಮಾನಿಟೈಸೇಷನ್ ಮಾಡುವಂತ ಕೆಲಸಕ್ಕೆ ನಿನ್ನೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಅಡಿಗಾಲ ಹಾಕಿ ಅದಕ್ಕೊಂದು ಪೇಜ್ಗಟ್ಟಲೆ ಪುಸ್ತಕವನ್ನ ನೀತಿ ಆಯೋಗದ ಮೂಲಕ ಪ್ರಕಟಿಸಿ ಅದನ್ನ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ನಮ್ಮ ದೇಶದಲ್ಲಿರುವ ಯಾವ ಯಾವ ಆಸ್ತಿ ಇವತ್ತು ಖಾಸಗಿಯವರ ಕೈಗೆ ಒಪ್ಪಿಸೋಕೆ ನಮ್ಮ ಕೇಂದ್ರ ಸರ್ಕಾರ ಸಿದ್ಧ ಆಗಿದೆ ಗೊತ್ತಾ? ರೈಲು, ನಮ್ಮ ರೈಲ್ವೆ ಇಲಾಖೆಯ ಎಷ್ಟೆಷ್ಟು ಏನೇನು ಅಂತ ಲೆಕ್ಕ ಹೇಳ್ತೀನಿ. ರೈಲ್ವೆ ಇಲಾಖೆ, ಆಮೇಲೆ ನಮ್ಮಲ್ಲಿರುವಂತಹ ವಿಮಾನ ನಿಲ್ದಾಣಗಳು, ಬಂದರು, ಅಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಈಗ ನಿರ್ಮಾಣ ಆಗಿರುವಂಥ ರಾಷ್ಟ್ರೀಯ ಹೆದ್ದಾರಿಗಳು ಮತ್ತೆ ಭವಿಷ್ಯದಲ್ಲಿ ನಿರ್ಮಾಣವಾಗಲಿರುವಂಥ ರಾಷ್ಟ್ರೀಯ ಹೆದ್ದಾರಿಗಳು, ಅಷ್ಟು ಮಾತ್ರ ಅಲ್ಲ ಕ್ರೀಡಾಂಗಣಗಳು, ಮತ್ತು ಅದು ಕಡಿಮೆ ಆಗಿದೆ ಅಂತ ಕಲ್ಲಿದ್ದಲು, ಗಣಿಗಳು ಮತ್ತೆ ಗೋದಾಮುಗಳು. ಇನ್ನೂ ಸಾಕಾಗ್ಲಿಲ್ಲ ಅಂತ ಹೇಳ್ಕೊಂಡು ದೆಹಲಿಯ ಕೆಲವು ಕಾಲೋನಿಗಳನ್ನ ಮತ್ತೆ ಒಂದಿಷ್ಟು ಭೂಮಿಯನ್ನ ಖಾಸಗಿಯವರಿಗೆ ಒಪ್ಪಿಸಕ್ಕೆ ಎಲ್ಲ ಸಿದ್ಧತೆ ನಡೆದಾಗಿದೆ. ಆಲ್ರೆಡಿ ಘೋಷಣೆ ಆಗಿದೆ. ನಮ್ಮ ಸರ್ಕಾರ ಲಾಸಲ್ಲಿದೆ, ನಷ್ಟದಲ್ಲಿದೆ. ಆ ನಷ್ಟವನ್ನ ನಿವಾರಿಸುವ ಸಲುವಾಗಿ ಈಗ ಏನು ನಮ್ಮಲ್ಲಿ ಏನು ನಾವು ಅದನ್ನು ಸಂಪತ್ತು ಅಂತ ತಿಳ್ಕೊಂಡಿದೀವಲ್ಲ, ಆ ಸಂಪತ್ತನ್ನ ಖಾಸಗಿಯವರಿಗೆ ಕೊಡ್ತಿದಾರಂತೆ, ಮಾರಾಟ ಮಾಡ್ತಿಲ್ಲ ಅಂತ ಮತ್ತೆ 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 ಹೇಳ್ತಿದ್ದಾರೆ. ಇದು ಅಳಿಯ ಅಲ್ಲ ಮಗಳ ಗಂಡ ಅನ್ನೋ ರೀತಿಯಲ್ಲಿ ಮುದ್ರೀಕರಣ. ನಾವು ಆಸ್ತಿನ ಮುದ್ರೀಕರಿಸಿದೀವಿ, 4 ವರ್ಷ ಆದ್ರೂ ಕೊಡಬಹುದು, 40 ವರ್ಷ ಆದ್ರೂ ಕೊಡ್ಬೋದು, 100 ವರ್ಷ ಆದ್ರೂ ಕೊಡಬಹುದು. ಅವ್ರು ಮತ್ತೆ ಮಾರ್ತಾ ಇಲ್ಲ, ಸರ್ಕಾರದ ಹೆಸರಲ್ಲೇ ಇರುತ್ತೆ, ಬಟ್ ಅದನ್ನ ಅವರಿಗೆ ಒಪ್ಪಿಸ್ತಿದೀವಿ ನಾವು, ನೀವು ನೋಡ್ಕೊಳ್ರಪ್ಪ, ನಮ್ಗಿಷ್ಟು ಹಣ ಕೊಡಿ ಅಂತ. ಸೊ ಈ ರೀತಿ ಮಾಡೋದ್ರಿಂದ ಸರ್ಕಾರಕ್ಕೆ, ಉಳಿದಿದ್ದೆಲ್ಲ ಆಮೇಲೆ ಮಾತಾಡ್ತೀನಿ, ಸರ್ಕಾರಕ್ಕೆ ಎಷ್ಟೆಲ್ಲ ಆದಾಯ ಬರುತ್ತೆ ಅನ್ನೋದ್ರ ಲೆಕ್ಕ ಕೊಡ್ತೀನಿ. ಯಾವ ಯಾವ ಆಸ್ತಿಯ ಎಷ್ಟೆಷ್ಟು ಮೊದಲು ಅದನ್ನ ತಿಳ್ಕೊಳ್ಳಿ, ಎಷ್ಟೆಷ್ಟು ಆಸ್ತಿನ ಮಾರಾಟ ಮಾಡಕ್ಕೆ ಸ್ಕೆಚ್ ಆಗಿದೆ ಅಂತ ತಗೊಳ್ಳಿ. ರಾಷ್ಟ್ರೀಯ ಹೆದ್ದಾರಿಯ ಕತೆ ಕೇಳಿ.
ನಮ್ಮ ದೇಶದಲ್ಲಿ ಈಗಾಗಲೇ ನಿರ್ಮಾಣ ಆಗಿರುವಂಥ 26,700 ಕಿಲೋಮೀಟರ್ ಉದ್ದದ ರಾಷ್ಟ್ರೀಯ ಹೆದ್ದಾರಿಯನ್ನ ಮಾರಾಟ ಮಾಡೋದು, ಅದರ ಜೊತೆಗೆ ಭವಿಷ್ಯದಲ್ಲಿ ನಿರ್ಮಾಣ ಆಗಲಿರುವಂಥ ಹೆದ್ದಾರಿಗಳನ್ನು ಕೂಡ ಖಾಸಗಿಯವರ ಕೈಗೆ ಒಪ್ಪಿಸ್ತಾರೆ. ಅದರಿಂದ ಸರ್ಕಾರಕ್ಕೆ 1.60 ಲಕ್ಷ ಕೋಟಿ ಆದಾಯ ಬರಲಿದೆ. ಅಂದ್ರೆ 1.60 ಲಕ್ಷ ಕೋಟಿ ಆದಾಯ ಬರುತ್ತೆ. ರೈಲ್ವೆ ಇಲಾಖೆ, ಈ ರೈಲ್ವೆ ಇಲಾಖೆಯಲ್ಲಿ ನಮ್ಮ ದೇಶದ 400 ರೈಲ್ವೆ ನಿಲ್ದಾಣಗಳು, 400 ರೈಲ್ವೆ ನಿಲ್ದಾಣಗಳು, 90 ಪ್ಯಾಸೆಂಜರ್ ರೈಲುಗಳು, 1400 ಕಿಲೋಮೀಟರ್ ಉದ್ದದ ರೈಲ್ವೆ ಹಳಿಗಳು, 741 ಕಿಲೋಮೀಟರ್ ಉದ್ದದ ಕೊಂಕಣ್ ರೈಲ್ವೆ, ಜೊತೆಗೆ 15 ರೈಲ್ವೆ ಕ್ರೀಡಾಂಗಣಗಳು, ಅದು ಮಾತ್ರ ಅಲ್ಲ 265 ರೈಲ್ವೆ ಗೋಡೌನ್ಗಳನ್ನು ಮಾರಾಟ ಮಾಡ್ತಿದ್ದಾರೆ. ಇದರಿಂದ ಸರ್ಕಾರಕ್ಕೆ ಆದಾಯ 1.60 ಲಕ್ಷ ಕೋಟಿ ಆದಾಯ ಬರಲಿದೆ ಅಂತೆ. ರೈಲ್ವೆ ಇಲಾಖೆಯ ಇಷ್ಟು ಸಂಪತ್ತನ್ನ ಖಾಸಗಿಯವರಿಗೆ ಒಪ್ಪಿಸದೆ ಸರ್ಕಾರದ ಬೊಕ್ಕಸಕ್ಕೆ ಇಷ್ಟು ಹಣ ಬರ್ಲಿಕ್ಕಿದೆ ಅಂತ. ಇನ್ನು ವಿದ್ಯುತ್ ಸರಬರಾಜು ಕಂಪನಿಗಳನ್ನ, ಅದರ ಟ್ರಾನ್ಸ್ಮಿಟರ್ಗಳನ್ನ ಎಲ್ಲವನ್ನ ಮಾರಾಟ ಮಾಡಕ್ಕೆ ಸರ್ಕಾರ ಸಿದ್ಧ ಆಗಿದೆ. ಅದು ಎಷ್ಟು ಅಂತ ನೋಡೋಣ. 28,608 ಸರ್ಕಿಟ್ ಕಿಲೋಮೀಟರ್ ವಿದ್ಯುತ್ ಟ್ರಾನ್ಸ್ಮಿಷನ್ಗಳು, ಇದರಿಂದ ಸರ್ಕಾರಕ್ಕೆ 45,200 ಕೋಟಿ ರೂಪಾಯಿ ಆದಾಯ ಬರಲಿದೆ ಅಂತೆ. ಜೊತೆಗೆ 45,200 ಗಿಗಾವ್ಯಾಟ್ ಉತ್ಪಾದಿಸುವ ವಿದ್ಯುತ್ ಉತ್ಪಾದನಾ ಘಟಕಗಳನ್ನು ಕೂಡ ಮಾರಾಟ ಮಾಡಲಿಕ್ಕಿದೆ. ಇದರಿಂದ ಸರ್ಕಾರಕ್ಕೆ 39,832 ಕೋಟಿ ರೂಪಾಯಿ ಸರ್ಕಾರದ ಬೊಕ್ಕಸಕ್ಕೆ ಆದಾಯ ಬರಲಿಕ್ಕಿದೆ. ವಿದ್ಯುತ್ ಅಂದ್ರೆ ಇನ್ ಮುಂದೆ ಎಲ್ಲಾ ವಿದ್ಯುತ್ಗಳು ಕೂಡ ಕಂಪನಿ, ಸರಬರಾಜು ಕಂಪನಿಗಳು ಖಾಸಗಿಯವರ ಕೈಗೆ ಒಪ್ಪಿಸ್ತಾರೆ. ಖಾಸಗಿಯವರು ನಿಗದಿಪಡಿಸುವಂತಹ ದರದಲ್ಲಿ ನಮಗೆ ವಿದ್ಯುತ್ ಸಿಗುತ್ತೆ. ಜೊತೆಗೆ ಈಗ ಏನು ನಾವು ಉಚಿತ ವಿದ್ಯುತ್ ಅಂತ ರೈತರಿಗೆ ಆಯಾಯ ರಾಜ್ಯಗಳು ಉಚಿತ ವಿದ್ಯುತ್ಗಳನ್ನ ಕೊಡ್ತಿದ್ದಾರೆ. ಕೆಲವರು ರೈತರಿಗೆ ಕೊಡ್ತಾರೆ, ಬಡವರಿಗೆ, ಆಮೇಲೆ ಕುಟೀರ ಜ್ಯೋತಿ, ಭಾಗ್ಯ ಜ್ಯೋತಿ ಅಂತ, ಆಮೇಲೆ ಸರ್ಕಾರಿ ಸಾರ್ವಜನಿಕರು ಏನು ವಿದ್ಯುತ್ ದೀಪಗಳನ್ನ ಹಾಕೊಳ್ತಿದೀವಿ ಅದಕ್ಕೆ ವಿದ್ಯುತ್ ಉಚಿತವಾಗಿ ಕೊಡ್ತಾರೆ. ಇನ್ನು ಮುಂದೆ ಅಂತ ಸೌಲಭ್ಯಗಳು ಸಿಗಲ್ಲ. ಯಾಕಂದ್ರೆ ಖಾಸಗಿಯವರು ಲಾಭ ಇಲ್ಲದೆ ಯಾವ ವ್ಯಾಪಾರನೂ ಮಾಡಲ್ಲ. ಉಚಿತವಾಗಿ ಕೊಡೋಕೆ ನಾವೇನು ಅವರನ್ನ ಆರಿಸಿ ಕಳಿಸಿದವರು ಅಲ್ಲ, ಅವರು ಖಾಸಗಿಯವರು. ಓಕೆ, ಮುಂದೆ ಮಾತಾಡೋಣ. ನೆಕ್ಸ್ಟ್ ಟೆಲಿಕಾಂ ಕ್ಷೇತ್ರ. ಟೆಲಿಕಾಂ ಕ್ಷೇತ್ರವನ್ನು ಕೂಡ ಖಾಸಗಿಯವರ ಕೈಗೆ ಹರಿವಾಣದಲ್ಲಿ ಇಟ್ಟು ಮಾರಾಟ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಇದರಲ್ಲಿ 2.86 ಕಿಲೋಮೀಟರ್ ನೆಟ್ ಫೈಬರ್ ಅನ್ನ ಮುದ್ರೀಕರಿಸ್ತಾರೆ ಇವರು. ಇದರಲ್ಲಿ BSNL ಮತ್ತೆ MTNL ನ 14,917 ಟವರ್ಗಳು ಕೂಡ ಖಾಸಗಿಯವರ ಕೈಗೆ ಕೊಟ್ಬಿಡ್ತಾರೆ. ಇದರಿಂದ 35,100 ಕೋಟಿ ರೂಪಾಯಿ ಆದಾಯ ಬರ್ಲಿಕ್ಕಿದೆ. ಹಾಗಾಗಿ BSNL ಕತೆನೂ ಮುಗಿದು ಹೋಯ್ತು. ಇನ್ನೇನಿದ್ರು ನಮ್ದು ಏನು ಖಾಸಗಿ ಆಲ್ರೆಡಿ ನಾವು ಅನುಭವಿಸ್ತಿದೀವಲ್ಲ, ಹಾಗಾಗಿ ಒಂದು ಏನೋ BSNL ನಮ್ಮ ಕಂಪನಿ ಇತ್ತು, ನಮ್ಮ ಸರ್ಕಾರದ ಕಂಪನಿ ಇತ್ತು, ಜನರ ಕಂಪನಿ ಇತ್ತು ಅಂತ ನಾವೇನು ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದೀವಿ, ಅದು ಇನ್ ಮುಂದೆ ಖಾಸಗಿಯವರ ಕೈಗೆ ಹೋಗುತ್ತೆ. ಅಷ್ಟು ಮಾತ್ರ ಅಲ್ಲ, ಕಲ್ಲಿದ್ದಲ ಗಣಿ ಮತ್ತೆ ಗೋದಾಮನ್ನು ಕೂಡ ಖಾಸಗಿಯವರಿಗೆ ಒಪ್ಪಿಸೋಕೆ ನಮ್ಮ ಸರ್ಕಾರ ರೆಡಿಯಾಗಿದೆ. ಅದರಲ್ಲಿ ಸರ್ಕಾರಕ್ಕೆ ಅಂದ್ರೆ ದೇಶದಲ್ಲಿರುವ ಅಷ್ಟೂ ಕಲ್ಲಿದ್ದಲ ಗಣಿ ಮತ್ತು ಗೋದಾಮ್ಗಳನ್ನ ಕೊಡ್ತಾರೆ. ಇದರಿಂದ ಸರ್ಕಾರಕ್ಕೆ 29,000 ಕೋಟಿ ರೂಪಾಯಿ ಆದಾಯ ಬರ್ಲಿಕ್ಕಿದೆ. ಇನ್ನು.